ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಮೊಸರಿಂದ ಸಾಮಾನ್ಯವಾಗಿ ಎಲ್ಲರೂ ಕಟ್ಟೋದು ಬಿಟ್ಟು ಸಪ್ಪಂದು ಮಜ್ಜಿಗೆನ ಕುಡಿತಾರೆ, ಇಲ್ಲ ಅನ್ನದಲ್ಲಿ ರೋ ಎದರಲ್ಲೂ ಊಟ ಮಾಡ್ತಾರೆ. ಹಾಗೆ ಮಜ್ಜಿಗೆ ಸಾರು ಅಂತೇಳಿ ಮಜ್ಜಿಗೆ ಸಾರು ಮಾಡಿಬಿಟ್ಟು ಅದನ್ನು ಊಟ ಮಾಡ್ತಾರೆ. ನಾನು ಒಂದು ರೀತಿಯಲ್ಲಿ ಮಜ್ಜಿಗೆ ಸಾರು, ನಮ್ಮ ಕಡೆ ಇದಕ್ಕೆ ಏನಂತಾರೆ ಅಂದ್ರೆ ಮಜ್ಜಿಗೆ ಅಂಬ್ರ ಅಂತೇಳಿ ಕರೀತಾರೆ. ಅದನ್ನು ನಾನಿವತ್ತು ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಮಜ್ಜಿಗೆ ಹಂಬ್ರನ ಹೇಗೆ ಮಾಡೋದು ಅಂದರೆ, ಮೊಸರನ್ನ ಮೊದಲು ಒಂದು ಪಾತ್ರೆಯಲ್ಲಿ, ನಾವು ಯಾವ ಪಾತ್ರೆಯಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದರಲ್ಲಿ ಹಾಕ್ಕೋಬೇಕು. ಮೊಸರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಟಗಿಬೇಕು. ಕುಡ್ಗೊಲು ತೊಗೊಂಡು ಮಜ್ಜಿಗೆ ಕಟಿಯೋದನ್ನು ತೊಗೊಂಡು ನೀರು ಹಾಕ್ಕೊಂಡು ಚೆಂದಾಗೆ ಕಟ್ಕೋಬೇಕು. ಗ ಯಾವುದೇ ರೀತಿ ಅದು ಮೊಸರು ಗಂಟು ಗಂಟಿರಬಾರ್ದು, ಎಲ್ಲ ಮಜ್ಜಿಗೆ ಥರ ತಿಳಿ ಆಗಬೇಕು. ಆ ರೀತಿಯಾಗಿ ಕಟ್ಟಿಬೇಕು ಮಜ್ಜಿಗೆನ. ಮೊಸರನ್ನು ಮೊಸರನ್ನು ಕಟ್ಟೋದು ಮಜ್ಜಿಗೆ ಮಾಡಬೇಕು. ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂತ ಹಾಕ್ಕೊಂತ ನೋಡ್ಕೊತ ಕಟ್ಕೋಬೇಕು. ಏನು ಇಲ್ಲದೆ ನೈಸ್ ಇರ್ಬೇಕು ನೋಡ್ರಿ, ನೀರಾಗಿ ಇರಬೇಕು. ಆ ರೀತಿಯಾಗಿ ಎಲ್ಲ ಮೊಸರನ್ನು ಕಟ್ಕೋಬೇಕು. ಈ ರೀತಿ ಕಟ್ಕೋರಿ. ಈ ರೀತಿ ನೀವು ಮಜ್ಜಿಗೆ ಹಂಬ್ರನ ಮಾಡಿರ್ತಿರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಮ್ಮ ಸೈಡು ಈ ಮಜ್ಜಿಗೆ ಹಂಬ್ರನ ಭಾಳ ಮಾಡ್ತೀವಿ ನಾವು. ಬೇಸಿಗೆ ಕಾಲದಲ್ಲೂ ಕೂಡ ನಾವು ತುಂಬಾ ದೇ ಮಾಡ್ತೀವಿ ಇದನ್ನು, ಯಾವಾಗ್ಲೂ ತಂಪಿರುತ್ತೆ ಅಂತೇಳ್ಬಿಟ್ಟು. ಈ ಮಜ್ಜಿಗೆ ಹಂಬ್ರಕ್ಕೆ ಮೀನು ಹಸಿ ಕಡಲೆಬೇಳೆ ಹಿಟ್ಟು, ಇದು ಜರಡಿ ಹಿಡಿದು ಇಟ್ಕೊಂಡಿನಿ. ಹಸಿ ಕಡಲೆಬೇಳೆ ಹಿಟ್ಟು ಅಂದರೆ ಬಜ್ಜಿಗೆ ಮೆಣಸಿನ್ಕಾಯಿ ಬಜ್ಜಿ ಮಿರ್ಚಿ ಮಾಡೋದಕ್ಕೆ ಉಪಯೋಗಿಸ್ತಾರಲ್ಲ, ಅದೇ ಹಸಿ ಕಡಲೆಬೇಳೆ ಹಿಟ್ಟನ್ನು ನಾನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಒಂದು ಒಂದು ಬೌಲ್ ಅಂದರೆ ಒಂದು ಸಣ್ಣ ಬಟ್ಲ, ಜಾಮೂನ್ ಬಟ್ಲ ಇರ್ತಲ್ಲ, ಅದರಲ್ಲೇ ಒಂದು ಬೌಲ್ ಇದೆ. ಅದನ್ನು ಜರಡಿ ಇಟ್ಕೊಂಡು ಅದು ಮಜ್ಜಿಗೆಯಲ್ಲಿ ಹಾಕಿಬಿಟ್ಟು ಅದನ್ನು ಗಂಟು ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಚೆನ್ನಾಗಿ ಕುಡುಗೋಲು ತೊಗೊಂಡು ಕಟ್ಟಿಬೇಕು. ಒಂದು ಹಿಟ್ಟು ಕೂಡ ಗಂಟು ಗಂಟು ಉಳಿಬಾರ್ದು. ಈ ರೀತಿಯಾಗಿ ನೈಸಾಗಿ ಕಟ್ಕೋಬೇಕು. ಅದು ನೀರು ಹಾಕೊಳ್ರಿ, ಯಾಕಂದ್ರೆ ನಾವು ಕುದಿಯೋಕೆ ಇಡಬೇಕು. ಕುದಿಯೋಕ್ಕಿಟ್ಟ ನಂತರ ಹಸಿ ಕಡಲೆಬಿಟ್ಟು ಹಿಟ್ಟನ್ನು ಹಾಕಿದ್ದೀವಲ್ಲ, ಅದು ಕುದ್ದು ಕುದ್ದು ಗಟ್ಟಿ ಆಗುತ್ತೆ. ಹಾಗಾಗಿ ನಾವು ಎಷ್ಟು ನೀರನ್ನು ಹಾಕ್ತೀವೋ ಅಷ್ಟು ಅದು ತಾನೇ ಗಟ್ಟಿಯಾಗಿ ಬರುತ್ತೆ. ನೀರಾದರೂ ಕೂಡ ಪರವಾಗಿಲ್ಲ, ನೀರಾಯಿತು ಅಂತ ಅನ್ಕೋಬೇಡಿ, ನೀರೇ ಇರಬೇಕದು. ಕುದ್ದ ಮೇಲೆ ಗಟ್ಟಿ ಆಗುತ್ತೆ. ಪೂರ ಗಟ್ಟಿ ಆದ್ರೂ ರುಚಿ ಬರೋದಿಲ್ಲ, ಮೀಡಿಯಮ್ ಲೆವೆಲಲ್ಲಿ ಇರಬೇಕು. ಈ ರೀತಿ ಕಡಲೆಬೇಳೆ ಹಿಟ್ಟು ಹಾಕಿ ಕಟ್ಟಿದ ನಂತರ ಇದನ್ನು ಸೈಡಿಗೆ ಎತ್ತಿಟ್ಬಿಡಿ. ಇದಕ್ಕೆ ಇದಕ್ಕೆ ನಾ ಇನ್ನೂ ಏನೇನು ಬೇಕಪ್ಪ ಅಂತಂದ್ರೆ, ಈಗ ರುಬ್ಬೋ ಕಲ್ಲಿನಲ್ಲಾದರೂ ರುಬ್ಕೊಳ್ಳ್ರಿ, ಇಲ್ಲ ಒಂದು ಮಿಕ್ಸಿಗಾದರೂ ನೀವು ರುಬ್ಕೋಬೋದು. ಏನೇನು ರುಬ್ಕೋಬೇಕಂದ್ರೆ ಜೀರಿಗೆ, ಇದು ಜೀರಿಗೆ, ಮತ್ತಿದು ಅಲ್ಲ ಅಲ್ಲ ಹಾಕ್ಕೊಂಡಿನಿ, ಜೀರಿಗೆ ಹಾಕ್ಕೊಂಡಿನಿ. ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕ್ರಿ. ಹಸಿಮೆಣ್ಸಿನ್ಕಾಯಿ ಹುರಿಬಾರ್ದು, ಹಸಿದ ತೊಗೋಬೇಕು. ಈ ಮಜ್ಜಿಗೆ ಹಂಬ್ರ ಮಾಡೋದಕ್ಕೆ ಹುರಿದೇ ಇರುವಂಥ ಮೆಣಸಿನ್ಕಾಯಿನೇ ನಾವು ರುಬ್ಕೋಬೇಕು. ಹುರಿದ್ಬಿಟ್ಟು ರುಬ್ಕೊಂಡ್ರೆ ರುಚಿ ಅನ್ಸಂಗಿಲ್ಲ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಉಪ್ಪು ಉಪ್ಪನ್ನು ಹಾಕಿಬಿಟ್ಟು ಈಗ ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ನಾವು ಹಸಿ ಖಾರ ಪೇಸ್ಟ್ ಮಾಡ್ಕೋಬೇಕು. ಆದರೆ ಇದು ಮಜ್ಜಿಗೆಗೂ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ನಾನು ಉಪ್ಪು ಹಾಕಿಲ್ಲ, ಈಗ ಹಾಕ್ತಾಯಿದ್ದೀನಿ ಉಪ್ಪು. ನೀವು ಕೂಡ ಉಪ್ಪು ಹಾಕ್ಕೊಳ್ರಿ. ಅದರಲ್ಲಿ ಉಪ್ಪು ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ಒಂದು ಸ್ವಲ್ಪ ಕೂಡ ಹಾಕ್ಕೊಳ್ರಿ. ಈಗ ಇದನ್ನು ಹಸಿ ಮ ಹಸಿ ಖಾರನ ಹರ್ಕೋಬೇಕು. ಹಸಿಮೆಣ್ಸಿನ್ಕಾಯಿನ ಎಲ್ಲದನ್ನು ಹಾಕಿವೆಲ್ಲ ಸಣ್ಣಗೆ ಸಣ್ಣ ಆಗೋವರೆಗೂ ರುಬ್ಕೋಬೇಕು. ನೀವು ಈ ಒಳ್ಕಲ್ಲಲ್ಲಿ ರುಬ್ಕೊಳಕ್ಕಾಗಲ್ಲ ಅಂದರೆ ಮಿಕ್ಸರ್ ಇಟ್ಕೊಂಡು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಮಿಕ್ಸಿ ಗರ್ ಅನ್ಸ್ಕೊಂಡು ಬರ್ಬೋದು. ಅದಕ್ಕೇನಿಲ್ಲ, ಎದ್ರಾದ್ರೂ ರುಬ್ಬೋದು. ನಾವು ಇದಕ್ಕೆ ರುಬ್ಬಿದರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಅಂಥೇಳಿ ಆಗ ರುಬ್ಕೊಳ್ತಾ ಇದ್ದೀವಿ. ಈಗ ನಾನು ರುಬ್ಬಿದಾಗೈತಿ, ಎಲ್ಲ ಸಣ್ಣ ಆಗೈತಿ ರುಬ್ಬಿದ್ದು. ಎಷ್ಟು ಸಣ್ಣ ಇರ್ಬೇಕಂದ್ರೆ ಬೀಜ ಬೀಜ ಇರಬಾರ್ದು. ಈ ರೀತಿ ಹಸಿ ಖಾರ ಸಣ್ಣ ಆಗಬೇಕು. ಬೀಜ ಬೀಜ ಇದ್ರೆ ಚೆನ್ನಾಗಿ ಅನ್ಸಂಗಿಲ್ಲ. ಈ ರೀತಿ ಸಣ್ಣ ಆದಮೇಲೆ ನಮ್ಗೆ ಎಷ್ಟು ಬೇಕೋ ಖಾರ ಅಷ್ಟನ್ನು ನಾವು ಹಾಕ್ಕೋಬೇಕು. ಮೆಣಸಿನ್ಕಾಯಿ ಚುರುಕಿದ್ವು ಅಂದ್ರೆ ಸ್ವಲ್ಪ ಹಾಕ್ಕೊಳ್ರಿ, ಸೊಪ್ಪಿತ್ತು ಅಂದ್ರೆ ಭಾಳ ಹಾಕ್ಕೊಳ್ರಿ. ಒಟ್ನಲ್ಲಿ ನೀವು ಹೇಗೆ ಖಾರ ಊಟ ಮಾಡ್ತೀರೋ ಆ ರೀತಿಯಲ್ಲಿ ಖಾರನ ನೀವು ಹಾಕ್ಕೊಳ್ರಿ. ಭಾಳ ತಿನ್ನೋರು ಇರ್ತಾರೆ, ಸಪ್ಪೆ ತಿನ್ನೋರು ಇರ್ತಾರೆ. ಮತ್ತೀಗ ಹಸಿ ಖಾರ ಹಾಕೊಂಡ್ಮೇಲೆ ಈಗ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಕೋಬೇಕು. ಒಂದು ಚಿಟಿಕೆ ಸಾಕು, ಭಾಳ ಹಾಕ್ಕೋಬೇಡ್ರಿ ಇದಕ್ಕೆ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಇದ್ರಾಗ ಒಂದು ಬಟ್ಲ್ನ್ಯಾಗ ಬೆಳಿಗ್ಗೆನೆ ನಾನು ಶೇಂಗಾ ಮತ್ತು ಹಸಿ ಕಡಲೆಬೇಳೆ ಇವನ್ನೆರಡನ್ನೂ ನಾನು ನೆನೆಸಿಟ್ಟಿದ್ನಿ. ಅವು ಈಗ ಪೂರ್ತಿಯಾಗಿ ನೆಂದವು. ಈ ನೆಂದಿರುವಂಥ ಶೇಂಗಾ ಮತ್ತು ಹಸಿ ಕಡಲೆಬೇಳೆ ಎರಡನ್ನೂ ನಾನು ಈಗ ಇದಕ್ಕೆ ಮಜ್ಜಿಗೆಗೆ ಹಾಕ್ತಾಯಿದ್ದೀನಿ. ಇದು ಮಜ್ಜಿಗೆ ಹಂಬ್ರಕ್ಕೆ ಮೇನ್ ಇದು ಬೇಕು ನೋಡ್ರಿ, ಶೇಂಗಾ ಮತ್ತು ಕಡಲೆಬೇಳೆ ಇದು ಬೇಕು. ಇದು ಇದ್ರನ ರುಚಿ ಆಗುತ್ತೆ ಊಟ ಮಾಡೋಕೆ. ನೀ ಇದು ಮಜ್ಜಿಗೆ ಹಂಬ್ರ ಅನ್ನದಾಗೂ ಊಟ ಮಾಡ್ಬೋದು, ರೊಟ್ಟಿ ಜೊತೆನೂ ಊಟ ಮಾಡ್ಬೋದು. ರೊಟ್ಟಿ ಜೊತೆ ಸಾರು ಹೆಂಗೆ ನಾವು ಹಾಕ್ಕೊಂಡು ಉಣ್ತೀವಿ ಅದ್ರ ವಿಚಾರ ಈ ಮಜ್ಜಿಗೆ ಹಂಬ್ರನ ಹಾಕ್ಕೊಂಡು ಊಟ ಮಾಡ್ಬೋದು. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಮಾಡಿ ನೋಡಲೇಬೇಕು ಈ ಮಜ್ಜಿಗೆ ಹಂಬ್ರ ಮಾಡಿಲ್ಲ ಅಂತಂದ್ರೆ. ಈಗ ಇದಷ್ಟು ಹಾಕಿವಲ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿಕೊಂಡು ತಿಳಿ ಇರಬೇಕು. ಒಟ್ಟು ಇದು ಕುದ್ದ ಮೇಲೆ ಗಟ್ಟಿ ಆಗುತ್ತೆ, ಹಾಗಾಗಿ ತಿಳಿ ಇರಬೇಕು. ಇಷ್ಟು ತಿಳಿ ಮಾಡಿಕೊಂಡು ಈಗ ಇದನ್ನು ಗ್ಯಾಸ್ ಹಚ್ಚಿಬಿಟ್ಟು ಕುದಿಯೋಕ್ಕಿಡಬೇಕು. ಎಲ್ಲಿವರೆಗೂ ಕುದಿಬೇಕಪ್ಪ ಇದು ಅಂತಂದ್ರೆ, ನಾವು ಏನು ಹಸಿ ಕಡಲೆಬೇಳೆ ಹಿಟ್ಟು ಹಾಕಿವಲ್ಲ, ಆ ಹಸಿ ಕಡಲೆಬೇಳೆ ಹಿಟ್ಟು ಹಸಿ ವಾಸನೆ ಹೋಗೋವರೆಗೂ ಇದು ಕುದಿಬೇಕು. ನೀವು ಕುದ್ಮೇಲೆ ರುಚಿ ನೋಡಬೇಕು, ಅದು ಕಡಲೆಬೇಳೆ ಹಿಟ್ಟು ಫ್ಲೇವರ್ ಬರುತ್ತೋ ಏನೋ ಅಂತಂದು. ಅದು ಬಂದಿಲ್ಲ ಅಂದರೆ ಸಾಕು, ಅದು ಹೋಗೋವರೆಗೂ ನಾವು ಕುದಿಸ್ಕೋಬೇಕು. ಅದು ಕುದಿಸ್ಕೊಂಡ ನಂತರ ಇನ್ನೊಂದು ಒಂದು ಸಣ್ಣ ಒಗ್ಗರಣೆ ಕೊಡೋದ್ರಲ್ಲಿ ನೀವು ಯಾವುದ್ರಲ್ಲಿ ಒಗ್ಗರಣೆ ಕೊಡ್ತೀರೋ ಅದನ್ನ ಇಟ್ಕೊಂಡು ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೋಬೇಕು.
ಜೀರಿಗೆ ಸಾಸಿವೆ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರಬೇಕು. ಸಣ್ಣ ಸಣ್ಣ ಪೀಸ್ ಮಾಡಿಟ್ಕೊಂಡಿರಬೇಕು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಅದನ್ನು ಕೂಡ ಹಾಕಬೇಕು. ಅದೆಲ್ಲ ಚಟಪಟ ಚಟಪಟ ಅಂತ ಸಿಡಿದ ಮೇಲೆ ಈ ಕರಿಬೇವು ಚೂಟ್ಕೊಂಡು ಕರಿಬೇವು ಹಾಕಬೇಕು. ಕರಿಬೇವು ಚೂಟಿ ಹಾಕಿದ್ರೆ ಅದರ ಘಮ ಇರ್ತೈತಿ, ಫ್ಲೇವರ್ ಇರ್ತೈತಿ. ಹಾಗಾಗಿ ಚೂಟಿ ಹಾಕಬೇಕು ಯಾವತ್ತಿಗೂ, ಹಾಗೆ ಹಾಕಕ್ಕೆ ಹೋಗಬೇಡಿ. ಈಗ ಅವೆಲ್ಲ ಸ್ವಲ್ಪ ಇದಾದ ನಂತರ ಕರಿಬೇವನ್ನ ಹಾಕಿಬಿಟ್ಟು ಸ್ವಲ್ಪ ಚಟಪಟ ಅಂದ್ಕೂಡಲೇ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ, ಸಾಕು. ಇದು ಒಗ್ಗರಣೆ ಇಮಿಡಿಯೇಟಾಗಿ ಹಾಕಕ್ಕೆ ಹೋಗಬೇಡಿ, ಅದು ಆರಬೇಕು. ಆರಿ ತಣ್ಣಗಾದ ಮೇಲೆ ಈ ಮಜ್ಜಿಗೆ ಅಂಬ್ರಕ್ಕೆ ಈ ಒಗ್ಗರಣೆನ ಹಾಕಬೇಕು. ಬಿಸಿ ಬಿಸಿದ ಇರೋ ಒಗ್ಗರಣೆ ಹಾಕಕ್ಕೆ ಹೋಗಬೇಡಿ, ಅದು ಆರಬೇಕು ಸ್ವಲ್ಪ. ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ಹಾಕ್ಕೊಳ್ರಿ. ನಾನು ಕೂಡ ತಣ್ಣಗಾದ ಮೇಲೆ ಹಾಕ್ಕೊಂಡೀನಿ, ನೀವು ಅದೇ ರೀತಿ ಮಾಡಿರಿ. ನೋಡಿರಿ, ನಮ್ಮ ಮಜ್ಜಿಗೆ ಅಂಬ್ರ ಸಖತ್ತಾಗಿ ಸೂಪರಾಗಿ ತುಂಬಾ ರುಚಿಕರವಾಗೈತಿ. ನೀವು ಮಾಡಿಲ್ಲ ಅಂದ್ರೆ ಈ ರೀತಿಯಾದಂಥ ಒಂದು ಮಜ್ಜಿಗೆ ಅಂಬ್ರನ ಮಾಡ್ಕೊಳ್ರಿ. ಬೇಸಿಗೆ ಕಾಲದಲ್ಲಂತೂ ತುಂಬಾ ತಂಪು ನೀಡುತ್ತಿದ್ದು ದೇಹಕ್ಕೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಮೊಸರು ಊಟ ಮಾಡೋದಕ್ಕಿಂತ ಈ ರೀತಿ ಮಜ್ಜಿಗೆ ಅಂಬ್ರ ಮಾಡ್ಕೊಂಡ್ರೆ ಅನ್ನದೊಳಗೆ ರೊಟ್ಟಿ ಒಳಗೆ ಭಾಳ ಚಲೋ ಆಗುತ್ತೈತಿ. ನೋಡಿರಿ, ನೀವು ಮಾಡಿಲ್ಲ ಅಂತಂದ್ರೆ ಒಂದು ಸರ್ತಿ ಮಾಡಿ ನೋಡಿರಿ. ಇದು ರುಚಿ ಹೇಗಿರುತ್ತೆ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ ನನಗೆ. ಯಾರ್ಯಾರು ಇದನ್ನು ನೋಡ್ತಾ ಇದ್ದೀರಿ ದಯವಿಟ್ಟು ಒಂದು ಸತಿ ಮಾಡಿ ನೋಡಿರಿ. ಹಾಗೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಈ ಮಜ್ಜಿಗೆ ಹಂಬ್ರ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಬೇರೆಯವ್ರಿಗೆ ಯಾರಿಗಾದರೂ ಶೇರ್ ಮಾಡಿರಿ, ಶೇರ್ ಮಾಡಿರಿ, ಅವರು ಕೂಡ ಇದನ್ನು ಟ್ರೈ ಮಾಡ್ಕೋತಾರ ಅಂತ ಹೇಳ್ತಾ ಇವತ್ತಿನ ನಾನು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಈ ಮಜ್ಜಿಗೆ ಅಂಬ್ರನ ನೋಡ್ಕೊಳ್ರಿ, ಹಾಗೆ ಮನೇಲಿ ಮಾಡಿಕೊಂಡು ರುಚಿ ಹೇಗಿದೆ ಅಂತ ನೋಡ್ಕೊಳ್ರಿ.